ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ Udyoga Express ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ job in Udupi, job in Mangaluru, job in Karnataka ಇದರ ಬಗ್ಗೆ ಮಾಹಿತಿ, ಅಂದರೆ ಎಲ್ಲೆಲ್ಲ ಉದ್ಯೋಗದ ಅವಕಾಶವಿದೆ ಅದನ್ನು ಮಾಹಿತಿಯನ್ನು ನೀಡಲಿದ್ದೇನೆ. ಮೊದಲನೇದಾಗಿ ಆಳ್ವಾಸು ಎಜುಕೇಷನ್ ಫೌಂಡೇಶನು, ಸ್ಥಳ ಆಳ್ವಾಸು ನಿರಾಮಯ ಮಲ್ಟಿ ಸ್ಪೆಷಾಲಿಟಿ ಆಯುಷ್ ಆಸ್ಪತ್ರೆ, ವಿದ್ಯಾಗಿರಿ, ಮೂಡಬಿದ್ರೆ, ಐದು ಏಳು ನಾಲ್ಕು ಎರಡು ಎರಡು ಏಳು. ಓಕೆ, ಇಲ್ಲಿ ಅಡುಗೆ ಕೆಲಸಕ್ಕೆ ಪುರುಷರು ಅಥವಾ ಮಹಿಳೆಯರು ಬೇಕಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇವರಿಗೆ ನಿಮಗೆ ಊಟ ಮತ್ತು ವಸತಿ ಸೌಲಭ್ಯ ಎರಡನ್ನೂ ಕೂಡ ಇವರ ಕಡೆಯಿಂದ ಕೊಡಲಾಗುತ್ತೆ. ಓಕೆ, ಹಾಗಾದರೆ ನೀವು ಕೆಲಸಕ್ಕೆ ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ ಎಂಟು ಒಂಬತ್ತು ಐದು ಒಂದು ಎಂಟು ಸೊನ್ನೆ ಮೂರು ಆರು ಎಂಟು ಒಂದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಂಟು ಒಂಬತ್ತು ಐದು ಒಂದು ಎಂಟು ಸೊನ್ನೆ ಮೂರು ಆರು ಎಂಟು ಒಂದು ಈ ನಂಬರಿಗೆ ಸಂಪರ್ಕಿಸಿ. ಒಂದು ವೇಳೆ ನಿಮಗೆ ಅಡುಗೆ ಕೆಲಸ ನಿಮಗೆ ಗೊತ್ತಿದ್ದರೆ ಪುರುಷರು ಅಥವಾ ಮಹಿಳೆಯರು ಇಬ್ಬರು ಕೂಡ ಯಾ ಇದು ಮಾಡ್ಬೋದು, ಟ್ರೈ ಮಾಡ್ಬೋದು. ಓಕೆ, ಹಾಗೆ ಎರಡನೇದಾಗಿ ಪೆಟ್ರೋಲ್ ಬಂಕ್ ಉದ್ಯೋಗವಿದೆ. ಇದಕ್ಕೆ ಕೂಡ ಪುರುಷ ಅಥವಾ ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಉತ್ತಮ ಸಂಬಳವನ್ನು ಕೊಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದು ಸಿರ್ಸಿಯಲ್ಲಿ ಆಗಿರುತ್ತದೆ ಸ್ಥಳ. ಮತ್ತು ಸಮಯ ಕೆಲಸದ್ದು ಒಂಬತ್ತು ಮೂವತ್ತು ಬೆಳಗ್ಗೆಯಿಂದ ಸಂಜೆ ಆರು ಮೂವತ್ತರವರೆಗೆ ಅಂತ ಹೇಳ್ತಿದ್ದಾರೆ. ಓಕೆ, ಹಾಗಾದರೆ ನಿಮಗೆ ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಪುರುಷರು ಅಥವಾ ಮಹಿಳೆಯರು ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬೇಕು. ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಆರು ಒಂದು ಮೂರು ಒಂಬತ್ತು ಒಂದು ಒಂಬತ್ತು. ಎರಡನೇ ನಂಬರು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಆರು ನಾಲ್ಕು ಸೊನ್ನೆ ಮೂರು ಏಳು. ಪೆಟ್ರೋಲ್ ಬಂಕ್ ಉದ್ಯೋಗ. ಮತ್ತೊಮ್ಮೆ ದೂರವಾಣಿ ಸಂಖ್ಯೆ ಹೇಳ್ತಾ ಇದ್ದೀನಿ, ಒಂಬತ್ತು ನಾಲ್ಕು ಎಂಟು ಮೂರು ಆರು ಒಂದು ಮೂರು ಒಂಬತ್ತು ಒಂದು ಒಂಬತ್ತು. ಎರಡನೇ ನಂಬರು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಆರು ನಾಲ್ಕು ಸೊನ್ನೆ ಮೂರು ಏಳು. ಈ ನಂಬರನ್ನು ಸಂಪರ್ಕಿಸಬಹುದು. ಸಿರ್ಸಿಯಲ್ಲಾಗಿರ್ತದೆ ಸ್ಥಳ. ಓಕೆ, ಹಾಗೆ ಮೂರನೇದಾಗಿ Ekart Delivery Riders ಬೇಕಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದು ಸ್ಥಳ ಉಡುಪಿ, ಮಣಿಪಾಲ, ಕಾಪು, ಬ್ರಹ್ಮಾವರ, ಸುರ ಸಂತೆಕಟ್ಟೆ, ಕುಂಜಿಬೆಟ್ಟು, ಬಾರ್ಕೂರು ಅಂತ ಹೇಳ್ತಿದ್ದಾರೆ. ಓಕೆ, ಅರ್ಹತೆಗಳು ನಿಮ್ಮಲ್ಲಿ ಟೂ ವೀಲರ್ ವೆಹಿಕಲ್ ಇರಬೇಕಂದ್ರೆ ಬೈಕ್ ಇರಬೇಕು ನಿಮ್ಮ ಹತ್ರ, ಮತ್ತು ನಿಮ್ಮ ಹತ್ರ ಫೋನ್ ಇರಬೇಕು, ನಿಮಗೆ ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಡ್ರೈವಿಂಗು ಡಾಕ್ಯುಮೆಂಟು ಕ್ಲಿಯರೆನ್ಸ್ ಇರಬೇಕು. ಓಕೆ, ಹಾಗಾದರೆ ನಿಮಗೆ ಈ ಕೆಲಸ ಇಷ್ಟವಿದ್ದರೆ ದೂರವಾಣಿ ಸಂಖ್ಯೆ ಕರೆ ಮಾಡಲು ಎಂಟು ಸೊನ್ನೆ ಎಂಟು ಎಂಟು ಮೂರು ನಾಲ್ಕು ಐದು ಒಂದು ಆರು ಒಂಬತ್ತು.
ಎರಡನೇ ನಂಬರು ಏಳು ಎಂಟು ಒಂಬತ್ತು ಎರಡು ಎಂಟು ಮೂರು ಏಳು ಮೂರು ಒಂಬತ್ತು ಒಂದು. ಓಕೆ, ಹಾಗೆ ಮತ್ತೊಮ್ಮೆ ಹೇಳ್ತಾ ರಿಪೀಟ್ ಮಾಡ್ತಾ ಇದ್ದೀನಿ. ಆಳ್ವಾಸ್ ಎಜುಕೇಷನ್ ಫೌಂಡೇಶನು ಅಡುಗೆ ಕೆಲಸಕ್ಕೆ ಪುರುಷರು ಮತ್ತು ಮಹಿಳೆಯರು ಬೇಕಾಗಿದ್ದಾರೆ. ಸಂಪರ್ಕಿಸಿ ಎಂಟು ಒಂಬತ್ತು ಐದು ಒಂದು ಎಂಟು ಸೊನ್ನೆ ಮೂರು ಆರು ಎಂಟು ಒಂದು. ಹಾಗೆ ಪೆಟ್ರೋಲ್ ಬಂಕು ಉದ್ಯೋಗ ಸಿರ್ಸಿಯಲ್ಲಿ ನೀವು ಸಂಪರ್ಕಿಸಬಹುದಾದಂಥ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಆರು ಒಂದು ಮೂರು ಒಂಬತ್ತು ಒಂದು ಒಂಬತ್ತು. ಓಕೆ, ಹಾಗೆ Ekart Delivery Riders ನೀವು ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ ಎಂಟು ಸೊನ್ನೆ ಎಂಟು ಎಂಟು ಮೂರು ನಾಲ್ಕು ಐದು ಒಂದು ಆರು ಒಂಬತ್ತು. ಓಕೆ ಫ್ರೆಂಡ್ಸ್, ಹಾಗೆ ನಿಮಗೆ ಈ ನಂಬರ್ ಬಗ್ಗೆ ಕರೆಕ್ಟ್ ಗೊತ್ತ ಗೊತ್ತಾಗಿಲ್ಲ ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ನಂಬರನ್ನು ರಿಪೀಟ್ ಮಾಡ್ತೇನೆ. ಓಕೆ, ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಮಾಡ್ತೀನಿ. ಹಾಗೆ ನಿಮಗೆ ಇಷ್ಟವಾದ ಉದ್ಯೋಗದ ಮಾಹಿತಿ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ನಿಮಗೆ ಇಷ್ಟವಾಗುವಂಥ ಉದ್ಯೋಗ ಲಭ್ಯವಿದ್ದಾಗ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ.